ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತಾರೆ. ಕೆಲವು ಕಡೆ ಒಳ್ಳೆಯವ್ರ ಹೆಸರು ಹೇಳಿದ್ರೆ ಕೆಲಸ ಆಗ್ತದೆ. ಏನೋ ನಮ್ಗೊಂದು ಕೆಲಸ ಆಗ್ಬೇಕು, ಅವರೇ ಬಂದು ನಿಂತು ಮಾಡ್ಕೊಡ್ಬೇಕಾಗಿಲ್ಲ. ಅವ್ರ ಹೆಸರು ಹೇಳಿದ್ರೆ ಅವ್ರ ಕಡೆಯವರ ಅಂತೇನೋ ಒಂದು ಒಂದು ಒಳ್ಳೆ ಕೆಲಸ ಆಗ್ತದೆ. ಅದಕ್ಕೆ ನೀನೇ ಹಾಕೋ, ನಿನ್ನ ಹಂಗೆ ಹಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ಒಬ್ಬ ಕಾಡು ಬೇಡ ಕಟಕನಂತೆ ವರ್ತನೆ ಮಾಡ್ತಾ ಇದ್ದ. ಅವನಿಗೆ ಯಾವುದು ಧರ್ಮ ಕರ್ಮ ಗೊತ್ತಿಲ್ಲ. ರತ್ನಾಕರ ಅಂತ ಅವನ ಹೆಸರು. ಅವನು ಯಾರಾದ್ರೂ ದಾರಿಲಿ ಬಂದ್ರೆ ಅವರು ಒಡೆಯೋದು, ಬಡಿಯೋದು, ಕಿತ್ಕೊಳ್ಳೋದು. ಅವನು ಸಂತೋಷವಾಗಿದ್ದ. ಒಂದು ದಿವಸ ನಾರದ ಮಹರ್ಷಿಗಳು ನೋಡಿದ್ರು, ಈ ರತ್ನಾಕರ ಯಾವುದೋ ಒಂದು ಈ ಜಗತ್ತಿಗೆ ಅತ್ಯಂತ ಶ್ರೇಷ್ಠತರವಾದಂಥ ಕಾವ್ಯವನ್ನು ಕೊಡಬೇಕು. ಇವನು ಇವನು ಮೈಮರೆತು ವರ್ತನೆ ಮಾಡ್ತಿದ್ದಾನೆ. ಕೆಲವರಿಗೆ ಅವರ ಅರ್ಹತೆ ಗೊತ್ತಿರೋದಿಲ್ಲ. ಯಾರಾದ್ರೂ ಹೇಳ್ಬೇಕು, ಆಂಜನೇಯನಿಗೆ ಸಮುದ್ರ ನೆಗಿಬೇಕು ಅಂತ ಶಕ್ತಿ ಇಲ್ವೇನೋ ಅನ್ಕ ಕೂತಿದ್ದ ಅವನು. ಜಾಂಬು ಅಂತ ಹೇಳ್ದ, ನೆಗಿತಿ ನೆಗಿಯೋ ನೀನು ಅಂತ. ಹಾಗೆ ನಾರದ್ರು ಬಂದು, ರತ್ನಾಕರ ಎಷ್ಟೆಲ್ಲ ತಪ್ಪು ಮಾಡ್ತಿದ್ದೀಯಪ್ಪ ನೀನು, ಪರ ಹಿಂಸೆ ಮಾಡ್ತಾ ಇದ್ದಿ, ಪರಪೀಡನೆ ಮಾಡ್ತಾ ಇದ್ದಿ, ಈ ಕರ್ಮವನ್ನೆಲ್ಲ ಒತ್ಕೊಂಡು ಸಾಯ್ತೀಯಲ್ಲೋ ಅಂದ್ರು. ಅದಕ್ಕೆ ಅವನಂದೆ, ಏ ಮುನಿ ಬಡಜೋಗಿ, ನಾನ್ಯಾಕೆ ಒತ್ಕೊಳ್ಳೋ? ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ತಂದೆ ತಾಯಿ ಅವರೆಲ್ಲ ಅವರೇ. ನಾನು ತಗೊಂಡೋದ್ದೆಲ್ಲ ಸ್ವೀಕಾರ ಮಾಡಲ್ವಾ? ನಾ ತಗೊಂಡೋಗೋ ಬಟ್ಟೆ ಊಟಗಳಲ್ವಾ? ನಾ ತಗೊಂಡೋಗುವ ಹಾಕು ಅನ್ನ ಅನ್ನ ತಿನ್ನಲ್ವಾ? ಕರ್ಮದಲ್ಲಿ ಅವ್ರು ಪಾಲ್ ತಗಂತಾರೆ ಅಂದ್ರು. ಅದಕ್ಕೆ ನಾರದ್ರು ಹೇಳಿದ್ರು, ಹಂಗಾದ್ರೆ ಒಂದು ಕೆಲಸ ಮಾಡಪ್ಪ, ಈಗ ಹೋಗಿ ಕೇಳ್ಕಂಬ, ಎಲ್ರನ್ನೂ ಕೇಳ್ಕಂಬ, ನೀ ಮಾಡು ತಪ್ಪಲ್ಲ ಅವ್ರು ಪಾಲ್ ತಗತ್ತವ್ರ ಕೇಳು ಅಂತ. ಅದಕ್ಕೆ ಅವನು ರತ್ನಾಕರ ಬಂದ, ಹೆಂಡತಿ ಕೇಳ್ದ, ನೀನು ನಾ ತಂದು ಕೊಡೋದೆಲ್ಲ ಸ್ವೀಕಾರ ಮಾಡ್ತೀಯಲ್ವಾ? ಹೌದು, ನೀವು ಪತಿ ನಾನು ಸತಿ, ನಿಮ್ಮ ಧರ್ಮ ನೀವು ದುಡಿಯಬೇಕು, ನಮ್ಮ ಮನೆ ಕೆಲಸ ಮಾಡಬೇಕು. ನಾನೀಗ ಸಂಪಾದನೆ ಎಲ್ಲಿಂದ ಮಾಡ್ತಾವನೆ ಅಂತ ಗೊತ್ತಾ ನಿನಗೆ ಅಂತ. ನನಗೆ ಯಾಕದು ಅಂದ್ಲವಳು. ನನಗೆ ಯಾಕದು, ಎಲ್ಲೋ ತಗೊಂಬ, ನೀ ತಂದು ಕೊಟ್ಟದ್ದು ನಾನು ಬೇಸಾಕ್ತೀನಿ. ಅದಕ್ಕೆ ಅವನಂದ, ನಿನಗೆ ಗೊತ್ತಿಲ್ಲ ನನ್ನ ಸಂಪಾದನೆ ಏನು ಗೊತ್ತಾ? ಇನ್ನೊಬ್ರು ಕೊಲೆ ಮಾಡ್ತೀನಿ, ಇನ್ನೊಬ್ರು ಹೊಡೀತೀನಿ, ಬಲವಂತ ಕಿತ್ಕೊಂಬತ್ತೀನಿ, ಕಳ್ತನ ಮೋಸ ಎಲ್ಲ ಮಾಡ್ತೀನಿ. ಹೌದಾ ಅಂದ್ಲ ಅವಳು. ಹೌದು, ಈಗೇಳು, ನಾನಿಷ್ಟೆಲ್ಲ ಕರ್ಮ ಮಾಡಿದ್ನಲ್ಲ, ನಾ ತಂದ್ಕೊಡೋದೆಲ್ಲ ನೀ ತಿಂದಲ್ಲ, ನಾನು ಮಾಡೋ ಈ ಕರ್ಮದಲ್ಲಿ ನಿನಗೆ ಪಾಲಿದೆ ತಾನೇ ಅಂದ. ಅದಕ್ಕೆ ಅವಳನ್ಲು, ನೋಡು, ಇದುವರೆಗೂ ನೀನು ಎಲ್ಲಿಂದ ತತ್ತಿದ್ದೀನಿ ನಾ ಕೇಳಿರ್ಲಿಲ್ಲ, ನೀನಾಗ ನೀನು ಹೇಳ್ದೆ, ನೀ ತಂದು ಕೊಡೋದು ಮಾಡಾಕ್ತಿದ್ದೀನಿ ಅಷ್ಟೇ. ಆದರೆ ಇನ್ನೊಬ್ರು ಹಿಂಸೆ ಮಾಡಿ ತಗೊಂಬ ಅಂತ ನಾನು ಯಾವತ್ತೂ ನಿಂಗೆ ಹೇಳಿಲ್ಲ. ನೀನೇನು ಕರ್ಮ ಮಾಡ್ತಿದ್ಯೋ ಅದು ನಿನಗಷ್ಟೇ ಸೇರ್ತು, ನನಗೆ ಬರಲೇ ಇಲ್ಲ ಅಂದ್ಲವಳು. ಓಡ್ ಬಂದ ಅವ್ರ ಅಪ್ಪ ಕೂತಿದ್ದಪ್ಪ, ವಯಸ್ಸಾದ ಕಾಲದಲ್ಲಿ ನೀನು ಸಾಕ್ತಾ ಇದ್ದೀನಿ, ಅಮ್ಮನ್ ಸಾಕ್ತಾ ಇದ್ದೀನಿ, ನಿಮಗೋಸ್ಕರ ನಾ ದುಡಿಮೆ ಮಾಡ್ತಾವನಿ, ಆ ದುಡಿಮೆ ಪುಣ್ಯ ಪಾಪ ಯಾರಿಗೆ ಸೇರದ್ದು ಅಂದ. ಒಳ್ಳೆ ಮಾರ್ಗದಲ್ಲಿ ಸಂಪಾದನೆ ಮಾಡಿದ್ರೆ ಆ ಪುಣ್ಯನೂ ನಿನಗೆ, ಅಧರ್ಮದಲ್ಲಿ ಸಂಪಾದನೆ ಮಾಡಿದ್ರೆ ಕರ್ಮನೂ ನಿನಗೆ, ನಮಗೋದಕ್ಕೆ ಗೊತ್ತಿಲ್ಲ ಅಂದವನು. ಹಂಗಿದ್ರೆ ಇಷ್ಟೂ ಕರ್ಮ ನಾನೊಬ್ಬನೇ ಹೊತ್ಕೋಬೇಕಾ? ವಾಪಸ್ ಬಂದು ಹೇಳ್ದ, ಸ್ವಾಮಿ ನಿಜ, ನನ್ನ ಹೆಂಡತಿ ಮಕ್ಕಳು ನನ್ನ ತಂದೆ ತಾಯಿ ಕರ್ಮದ ಪಾಲ್ದಾರರಲ್ಲ ಅವರು, ಬರೀ ನನ್ನ ದುಡಿಮೆ ಪಾಲ್ದಾರರು. ಅದಕ್ಕೆ ನಿಮ್ಮ ಮುಂದೆ ಈ ಕೆಲಸ ಎಲ್ಲ ಬಿಟ್ಬಿಡ್ತೀನಪ್ಪ, ನನಗೆ ಒಳ್ಳೆ ದಾರಿ ತೋರಿಸು ಅಂದ. ಅದಕ್ಕೆ ಅವ್ರ ರತ್ನಾಕರನಿಗೆ ಗುರುಗಳು ಹೇಳಿದ್ರು, ಕುಂತ್ಕೋ, ಭಗವಂತ ಸಿಗೋ ತನಕ ಬಿಡಬೇಡ, ದೇವ್ರ ಧ್ಯಾನ ಮಾಡು ಅಂದ್ರು. ಅದಕ್ಕೆ ದೇವ್ರ ಧ್ಯಾನ ನನಗೆ ಗೊತ್ತಿಲ್ವಲ್ಲಪ್ಪ, ನನಗೆ ಗೊತ್ತಿರೋದು ಗಿಡ ಮರ ಪ್ರಾಣಿ ಪಕ್ಷಿ ಅಂದ. ಅದೇ ಮಾಡ್ ಧ್ಯಾನ, ಏನ್ ಮಾಡ್ಬೇಕು ಅಂತ ಕುಂತ್ಕೋ, ಮರ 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 ಅನ್ನೋ ಸಾಕು ಅಂದ್ರು. ಅವನು ಕುಂತ ಮರ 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 ಎಂದ ರಾಮ ಧ್ಯಾನವ ಮಾಡಿದ. ಆ ಮರ ಈ ಮರವೆನ್ನುತ್ತಲೇ ಅವನು ರಾಮ ರಾಮ ಎಂದ. ರಾಮ ಧ್ಯಾನವೇ ಕಾಯಿತೋ ವಾಲ್ಮೀಕ ಮುನಿ ತಾನಾದ. ರಾಮಾಯಣವ ಬರೆದ ಭವ್ಯ ಭಾರತದ ಧೀರ ವಾಲ್ಮೀಕ ಮುನಿಗೆ ಸಲ್ಲಿಸುವ ನಮನ, ವಾಲ್ಮೀಕ ಮುನಿಗೆ ಸಲ್ಲಿಸುವ ನಮನ. ಜೈ ಮಹರ್ಷಿ ವಾಲ್ಮೀಕಿ ಮಹರ್ಷಿ ಪಾದಾಕಿ. ವಾಲ್ಮೀಕಿ ಮಹರ್ಷಿಗಳ ಜಯಂತಿ ಇವತ್ತು. ರಾಮಾಯಣ ಕಥನವನ್ನು ಬರೆದವರು. ಪಿತೃವಾಕ್ಯ ಇದೆ, ಪಿತೃವಾಕ್ಯ ಪರಿಪಾಲಕ ರಾಮ, ಭಾತೃ ಸೇವಾ ದುರಂದ್ರ ಲಕ್ಷ್ಮಣ, ಪತಿವ್ರತ ಶಿರೋಮಣಿ ಸೀತಾಮಾತೆ. ಅಪ್ಪನ ಮುಂದೆ ಮಕ್ಕಳು ಹೆಂಗಿರ್ಬೇಕು, ಅಣ್ಣನ ಮುಂದೆ ತಮ್ಮ ಹೆಂಗಿರ್ಬೇಕು, ಗಂಡನ ಮುಂದೆ ಹೆಂಡತಿ ಹೆಂಗಿರ್ಬೇಕು, ದೇವ್ರ ಮುಂದೆ ಭಕ್ತ ಹೆಂಗಿರ್ಬೇಕು, ಎಲ್ಲ ಸಿಗ್ತದೆ ನೋಡ್ರಿ ರಾಮಾಯಣ ನೋಡ್ರಿ. ಹನುಮಂತ ರಾಮನ ಮುಂದೆ ಹೆಂಗಿದ್ದ, ಲಕ್ಷ್ಮಣ ಅಣ್ಣನ ಮುಂದೆ ಹೆಂಗಿದ್ದ, ರಾಮ ಪಿತೃವಾಕ್ಯ ಪರಿಪಾಲನೆ ಏನು ಮಾಡ್ದ. ರಾಮಾಯಣ ಅಂದ್ರೆ ನಮ್ಮ ಬದುಕಿನ ಯಾನ ಅದು ಅಂತ ರಾಮಾಯಣ ಕಾವ್ಯ ಮಹಾಕಾವ್ಯವನ್ನು ಕೊಟ್ಟಂತ ವಾಲ್ಮೀಕಿ ಮಹರ್ಷಿಗಳ ಜಯಂತಿ ಇವತ್ತು. ಆ ಪುಣ್ಯ ಪುರುಷರನ್ನು ನೆನೆದು ನಾವೆಲ್ಲರೂ ಕೂಡ ಪುಣ್ಯ ಭಾಜನರಾಗೋಣ. ಆ ವಾಲ್ಮೀಕಿ ಮಹರ್ಷಿಗಳಿಗೆ, ಅವರ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸೋಣ.
ಕೇಳಿಸೋಣ ರಾಮಚರಿತೆ ಒಂದು ಗೀತೆ, ರಾಮನ ಅವತಾರ, ರಘುಕುಲ ಸೋಮನ ಅವತಾರ. ಅವರು ದೊಡ್ಡ ಕಾವ್ಯ ಬರೆದರು. ಅದನ್ನ ಚಿತ್ರ ಸಾಹಿತ್ಯ ಒಬ್ಬರು ಸಂಕ್ಷೇಪಗೊಳಿಸಿ ಒಂದೆಂಟು ನಿಮಿಷಕ್ಕೆ ಸಂದರ್ಭೋಚಿತವಾಗಿ ಒಂದು ರಾಮಾಯಣ ಗೀತೆ ಬರೆದರು. ಆ ಗೀತೆಯನ್ನು ಹಾಡು. ದ್ವಾರಪಾಲರ ಮರಳಿ ಬಳಿಗೊಯ್ವ ಕೃಪೆಯೋ, ಜಾರತನ ಸದೆ ಪಡೆವ ಸಂಭ್ರಮದ ನೆಪವೋ, ರಾಮನ ಅವತಾರ ರಘುಕುಲ ಕಪಟ ನಾಟಕನ ಪಟ್ಟಾಭಿಷೇಕ ಉಪಟಳ ತಾತ್ಕಾಲಿಕ ಶೋಕ ಮಣ್ಣಾಗುವೆನು ನಿಶಂಕೆ. ಶರಣು ಶರಣು ಯೇ ಭಾಗವತೋತ್ತಮ ಕನ್ನಡ ಕುಲ ಪುಂಗವ ಹನುಮ. ಶರಣು ಶರಣು ಯೇ ಭಾಗವತೋತ್ತಮ ಕನ್ನಡ ಕುಲ ಪುಂಗವ ಹನುಮ. ಮುದ್ರಿಕೆಯಲ್ಲಿದು ಸೋಹಂ ಬ್ರಹ್ಮ, ಮುದ್ರಿಕೆಯಲ್ಲಿದು ಸೋಹಂ ಬ್ರಹ್ಮ ಎನ್ನುವ ತತ್ವವ ತಿಳಿಸಮ್ಮ, ಎನ್ನುವ ತತ್ವವ ತಿಳಿಸಮ್ಮ. ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ರಘುಕುಲ ಸೋಮ, ಸೀತೆಯ ಚಿಂತೆಗೆ ಗುಣವಿರಾಮ, ಲಂಕೆಯ ವೈಭವ ನಿರ್ನಾಮ. ಅಯ್ಯೋ ದಾನವ ಭಕ್ತಾಗ್ರೇಸರ ಅಗಲಿ ನಿನ್ನೆ ಕತೆ ಹಮರ, ಮೆರೆಯಲಿ ಶುಭ ತತ್ವ ವಿಚಾರ ಪರಸತಿ ಬಯಕೆಯ ಸಂಹಾರ. ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ. ಜೈ ರಘುವೀರ ಸಮರ್ಥ ರಾಮಚಂದ್ರ ಭಗವಾನ್ ಕಿ, ಸೀತಾ ಮಾತಾ ಕಿ, ಪವನ ಪುತ್ರ ಹನುಮಾನ್ ಕಿ.